Welcome back to Bindu Yogesh vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ ಅಂತ ಅಂದರೆ ನಾವು ಎರಡನೇ ದಿನ ಹೇಗೆ ದೇವಸ್ಥಾನಕ್ಕೆ ಹೋದ್ವಿ ಅಂತ ಹೇಳಿ ರೂಮಲ್ಲಿ ಎಲ್ಲರೂ ಫ್ರೆಶ್ ಅಪ್ ಆಗಿ ನಾನು ಕೂಡ ರೆಡಿ ಆದೆ. ಸಿಂಪಲಾಗಿ ರೆಡಿ ಆದ್ವಿ. ಯಾಕೆಂದರೆ ಬೇಗ ಪೂಜೆ ಇರೋದ್ರಿಂದ ಮಾರ್ನಿಂಗ್ ಒಂದು ನಮಗೆ 6 o'clockಗೆಲ್ಲ ಹೇಳಿದರು ಪೂಜೆ ಇವತ್ತು ಎರಡನೇ ದಿನ 6 o'clockಗೆ ಇರುತ್ತೆ ಅಂತ ಹೇಳಿ. ನಾವು ಕೂಡ ಎಲ್ಲ 4:30ಗೆಲ್ಲ ಎದ್ದು ಎಲ್ಲರೂ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ನಾವು ಕೂಡ ಹೊರಟಿದ್ದು ಆದಿಸುಬ್ರಹ್ಮಣ್ಯ ದೇವಸ್ಥಾನ, ಅಂದರೆ ಹಿಂಭಾಗ ಪೂಜೆ ಮಾಡ್ತಾರೆ, ಅಲ್ಲಿಗೆ ಹೋದ್ವಿ. ಯಾಕೆಂದರೆ ನಮಗೆ ನಾವು ಆನ್ಲೈನಿಂದ ಬುಕ್ ಮಾಡಿರಲಿಲ್ಲ, ಸಡನ್ಲಿ ಹೋದ್ವಿ. ಇಲ್ಲಿ ಯಾರೋ ಹೇಳಿದ್ರು ಅಲ್ಲಿ ಹೋದ್ರೂ ಕೂಡ ನಿಮಗೆ ಬುಕ್ಕಿಂಗ್ ಇಲ್ಲ ಅಂದರೂ ಪ್ರೈವೇಟಲ್ಲಿ ಕೂಡ ಮಾಡಿಕೊಡ್ತಾರೆ ಅಂತ ಹೇಳಿ. ಸರಿ, ಹಾಗಾಗಿ ನಮಗೆ ಎಮರ್ಜೆನ್ಸಿ ಮಾಡಿಸ್ಲೇಬೇಕಾಗಿರೋದ್ರಿಂದ ನಾವು ಕೂಡ ಎಲ್ಲರೂ ಫ್ರೆಶ್ ಅಪ್ ಆಗಿ ದೇವಸ್ಥಾನದ ಹತ್ರ ಹೋದ್ವಿ. ಫಸ್ಟು ಸ್ನಾನ ಎಲ್ಲ ಮುಗಿಸಿ ದೇವಸ್ಥಾನದ ಹತ್ರ ಹೋದ್ವಿ. ಯಾಕೆಂದರೆ ಅಲ್ಲಿ ಹೋದಾಗ ಅಲ್ಲಿ ಸ್ವಲ್ಪ ಮೈಂಡೆಲ್ಲ ಫ್ರೆಶ್ ಮಾಡಿಕೊಂಡು ಆಮೇಲೆ ನಾವು ಆ ಕಡೆ ಹೋದ್ರಾಯಿತು. ಮತ್ತು ನಾವು ಅವತ್ತು ಇಡೀ ದಿನ ದೇವಸ್ಥಾನಕ್ಕೆ ಬರೋ ಹಾಗಿಲ್ಲ, ಅದಕ್ಕೇ ಸ್ನಾನ ಎಲ್ಲ ಮುಗಿಸಿ ನಾವೇನು ಮಾಡಿದ್ವಿ, ಫಸ್ಟು ದೇವ್ರ ಹತ್ರ ಬಂದ್ವಿ. ಇಲ್ಲಿ ಹೊರಗಡೆನೇ ಹಾಗೆ ನಮಸ್ಕಾರನ ಹಾಕಿದ್ವಿ. ಹಾಗೆಯೇ ನಮಗೆ ಇವಾಗ 2 ಗಂಟೆ ಅಥವಾ 11:30 ತನಕ ಪೂಜೆ ಮುಗಿಯೋ ತನಕ ನಾವು ಏನು ತಿನ್ನೋ ಹಾಗಿಲ್ಲ. ಹಾಗಾಗಿ ಲೈಟಾಗಿ ಕಾಫಿನ ಕುಡಿಯೋಣ ಅಂತ ಹೇಳಿ ಏನು ತಿನ್ನೋ ಹಾಗಿಲ್ಲ. ಎಲ್ಲರೂ ಮಕ್ಕಳೆಲ್ಲ ಇದ್ರಲ್ಲ, ಹಸ್ಕೊಂಡಿರ್ತಾರೆ, ಹಾಗಾಗಿ ಅವರೇನು ಕಾಫಿ ಕುಡಿಲಿಲ್ಲ. ಬಟ್ ನನಗೆ ಸ್ವಲ್ಪ ತಲೆನೋವ್ತಾಯಿತ್ತು. ಹಾಗೆ ಅಲ್ಲಿ ಧಾರವಾಡದವರು ಕೂಡ ಅಜ್ಜಿ ಅಂದರು ಸಿಕ್ಕಿದ್ರು, ಅವರು ಕೂಡ ಸರ್ಪ ಸಂಸ್ಕಾರ ಪೂಜೆನ ಮಾಡ್ಸೋಕೆ ಬಂದಿದ್ರು.
ಖಡಕ್ ರೊಟ್ಟಿ ಹಪ್ಪಳ ಮಾಡ್ತೇವೆ. ಹಪ್ಪಳ ಥರ ದೇವಸ್ಥಾನ ಕಟ್ಕೊಂಡ್ ಬರ್ತೀವಿ.
ಅವ್ರ ಜೊತೆ ಸ್ವಲ್ಪ ಹಾಗೇನೆ ಮಾತಾಡ್ತಾ ನಿಂತಿದ್ವಿ.
ರೊಟ್ಟಿ, ಅಗಸಿ ಚಟ್ನಿ, ಇದ್ರ ಚಟ್ನಿ, ಶೇಂಗಾ ಚಟ್ನಿ, ಖಾರ ಎಲ್ಲಾನು ಕಟ್ಕೊಂಡ್ ಬರ್ತೇವೆ.
ಗುರಳ್ಳು ಚಟ್ನಿನೋ ಏನೋ ಮಾಡ್ತಾರಲ್ಲ,
ಅದನ್ನ ಹಚ್ಕೊಂಡು ಮೊಸರು ಹಚ್ಕೊಂಡು ತಿಂದ್ರೆ ಟೇಸ್ಟ್ ಬರ್ತೈತೆ, ಚೆನ್ನಾಗಿರ್ತೈತಿ. ಅದನ್ನ ಮಾಡ್ಕೊಂಡ್ ಬಂದಿರ್ತೇವೆ ನಾವು.
ರೊಟ್ಟಿ ತಂದೀನ ಅಂತ ಕೇಳಿಲ್ಲ ನಿನ್ನ ಮೊಮ್ಮಗಳ.
ನಿನ್ನೆ ರೊಟ್ಟಿ ತಂದೇನ ಅಲ್ಲ, ಐತಿ ಖಡಕ್ ರೊಟ್ಟಿನ ತಂದಿರ್ನ ಅಂತ ಕೇಳಿದ್ರ
ಬಿರುಸನ್ ರೊಟ್ಟಿ ಅಲ್ಲಿ ಐತಾನಂತ, 1 ಕಿಲೋಮೀಟರ್ ಐತಂತ ನಾಗಪ್ಪ.
ಅಲ್ಲದ.
ಅವ್ರ ಹತ್ರ ನಾನು ಖಡಕ್ ಜೋಳದ ರೊಟ್ಟಿ ತಂದಿದ್ದೀರಾ ಅಂತ ಹೇಳಿ ಕೇಳ್ತಾ ಇದ್ದೆ.
ಅಲ್ಲ, ಇವನೇ ತಂದಿದ್ದು ಸಿಗಿಸ್ಕೊಂಡಿದ್ನಂತಲ್ಲ, ಅದೆಲ್ಲ ಬಿದ್ದೋಗದೆ.
ಅದಕ್ಕೆ ನಗ್ತಾ ಇದ್ರು, ನಾವು ಇವತ್ತು ತಂದಿಲ್ಲ ಅಂತ ಹೇಳಿ. ಹಾಗೆಯೇ ನಾವು ದೇವಸ್ಥಾನದ ಹತ್ರನೇ ಸ್ವಲ್ಪ ಟೈಮ್ ಇದ್ದು ಅವ್ರನ್ನ ಕೂಡ ಮಾತಾಡಿಸಿ ಆದಮೇಲೆ ಕಾರ್ನ ಸ್ಟಾರ್ಟ್ ಮಾಡಿಕೊಂಡು ನಾವು ಹೋಗಿದ್ದು ಆದಿ ಸುಬ್ರಹ್ಮಣ್ಯ ಟೆಂಪಲ್ ಹತ್ರ ಬಂದ್ವಿ.
ಅದೇ ಹೇಳಿದ್ರು ನಾನು, ಏನೋ ಬಿದ್ದು ಕರುಣಿಗೆ ಕಲ್ಲು ಅಂದ್ರು, ಕಲ್ಲು ಅಂದ್ರು. ನಾನು ಹೇಳ್ದೆ. ರಿಂಗ್ ಐತೈತೆ, ರಿಂಗ್.
ಹಾಗೆಯೇ ಆದಿ ಸುಬ್ರಹ್ಮಣ್ಯ ಟೆಂಪಲ್ ಹತ್ರ ಬಂದಾಗ ನಮ್ಮ ಭಾವನ ಮಗನ ಫೋನ್ ಬೇರೆ ಕಳೆದೋಗ್ಬಿಟ್ಟಿತ್ತು. ಸರಿ ಅಂತ ಹೇಳಿ ಕಾರ್ ಕೆಳಗಡೆನೆ ಫೋನ್ ಬಿದ್ದಿತ್ತು, ಬಟ್ ಯಾರೂ ತೊಗೊಂಡಿರಲಿಲ್ಲ. ಎಷ್ಟು ಬೇಜಾರಾಗ್ಬಿಡ್ತು ಆ ಕ್ಷಣದಲ್ಲಿ ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು. ಮತ್ತು ಅವನು ಮತ್ತೆ ಕಾರ್ನ ಸ್ಟಾರ್ಟ್ ಮಾಡಿ, ಆ ಕಾರು ಅವನು ಕಾರ್ ಸ್ಟಾರ್ಟ್ ಮಾಡಬೇಕಾದ್ರೆ ಆ ಫೋನು ಕೆಳಗಡೆ ಬಿದ್ದೋಗ್ಬಿಟ್ಟಿದೆ. ಆ ಫೋನು ಸದ್ಯಕ್ಕೆ ಇನ್ನೊಂದು ಕಾರ್ ಕೆಳಗಡೆ ಬಿದ್ದಿತ್ತು. ಅಲ್ಲಿ ಯಾರು ಓಡಾಡದೇ ಇರೋ ಸಂದರ್ಭ ಇತ್ತು.
ಇದು ಹಿಂಗೆ ಇಟ್ಕೊಂಡು ನನ್ನ ಮಗದ.
ಹಾಗಾಗಿ ಫೋನು ನಮಗೆ ಹಾಗೆ ನಾವು ಕೂಡ ಅಲ್ಲಿ ಒಳಗಡೆ ಅಂದರೆ ಫೋಟೋ ಎಲ್ಲ ತೆಗೆಯೋ ಹಾಗಿಲ್ಲ, ಹಾಗಾಗಿ ಅಲ್ಲಿ ಹುತ್ತ ಇದೆ ಆಯಿತಾ. ಅದು ತುಂಬ ವರ್ಷಗಳ ಕಾಲ ಇರುವಂಥ ಹುತ್ತ. ಅಲ್ಲೂ ಕೂಡ ನಮಸ್ಕಾರನ ಮಾಡಿಕೊಂಡು ಅಲ್ಲಿ ಹುತ್ತದ ಮಣ್ಣನ್ನು ಕೊಡ್ತಾರೆ. ಅಲ್ಲಿ ನಾವು ಅರ್ಚನೆ ಟಿಕೆಟ್ನ ತಗೊಂಡ್ರೆ ನಮಗೆ ಅಲ್ಲಿ ಹುತ್ತದ ಮಣ್ಣನ್ನು ಕೊಡ್ತಾರೆ. ಆ ಮಣ್ಣನ್ನು ತಗೊಬಂದು ನಾವು ಏನಾದರೂ ಹಲವಾರು ಚರ್ಮದ ರೋಗಗಳು ಅಥವಾ ಏನಾದರೂ ಕಡ್ತ ಕೆರೆತ ಆ ಥರ ಎಲ್ಲ ಬಂದಾಗ ನಾವು ಆ ಮಣ್ಣನ್ನು ತಗೊಂಡು ಒಂದು ಗ್ಲಾಸ್ ನೀರಿಗೆ ಸ್ವಲ್ಪ ಮಣ್ಣನ್ನು ಹಾಕಿ ಕುಡಿದ್ರೆ ಎಲ್ಲ ರೋಗಗಳು ವಾಸಿಯಾಗುತ್ತೆ ಅನ್ನೋದು ಒಂದು ಕೂಡ ಅಲ್ಲಿನ ನಂಬಿಕೆ. ಹಾಗೆ ನಾವು ಕೂಡ ಅದು ಪ್ರಸಾದನ ತಗೊಬಂದ್ವಿ. ಹಾಗೆಯೇ ಇಲ್ಲಿ ಹರಿತಾ ಇರೋಂಥ ನದಿ, ಪಕ್ಕದಲ್ಲಿ ಹರಿತಾ ಇರೋಂಥ ನದಿಗೆ ಅದು ಕುಮಾರಧಾರ ನದಿ ಅಂತ ಕೂಡ ಹೇಳ್ತಾರೆ.
ಜೋಡಿಸಿ.
ಇಲ್ಲಿ ಒಂದು ನಂಬಿಕೆ ಇದೆ ಆಯಿತಾ, ಅಲ್ಲಿ ಕಲ್ಲುಗಳನ್ನ ಒಂದರ ಮೇಲೆ ಒಂದು ಜೋಡಿಸಿದ್ರೆ ನಾವು ಅಂದ್ಕೊಂಡಿದ್ದೆಲ್ಲ ನೆರವೇರುತ್ತೆ ಅನ್ನೋದು ಕೂಡ ಒಂದು ನಂಬಿಕೆ.
ಇಲ್ಲಿದಾವೆ, ಎತ್ಕೊಳ್ಳಿ ಇಲ್ಲಿ.
ಹಾಗೆಯೇ ಮನೆಗಳನ್ನ ಕಟ್ತಾ ಇರೋರು ಆ ಥರ ಎಲ್ಲ ಇರೋವಂಥವ್ರು ಕೂಡ ಇಲ್ಲಿ ಕಟ್ತಾರೆ ಅನ್ನೋದು ಒಂದು ನಂಬಿಕೆ ಇದೆ. ಹಾಗೆಯೇ ನಮ್ಮ ಅಕ್ಕ ಕೂಡ, ಅಕ್ಕ ಭಾವ ಇಬ್ಬರು ಕೂಡ ಅಲ್ಲಿ ಸ್ವಲ್ಪ ಟೈಮ್ ಇದ್ದರು. ಹಾಗೆಯೇ ಅವರು ಕೂಡ ನಮ್ಮ ಅತ್ತಿಗೆ ನಮ್ಮ ಅಕ್ಕ ಕಲ್ಲನ್ನ ಜೋಡಿಸ್ತೀನಿ ಅಂತ ಹೇಳಿ ಜೋಡಿಸ್ತಾಯಿದ್ರು. ಅವರು ಜೋಡಿಸಿದಾದ್ಮೇಲೆ ನಾನು ಕೂಡ ಸ್ಟಾರ್ಟ್ ಮಾಡಿದೆ, ಇರಲಿ ಅಂತ ಹೇಳಿ ಎಲ್ಲರೂ ನಾವು ಕೂಡ ಒಂದು ಕಟ್ಟೋಣ ಅಂತ ಹೇಳಿಬಿಟ್ಟು ನಾವು ಅಲ್ಲಿ ಕಲ್ ಮೇಲೆ ಕಲ್ಲನ್ನ ಜೋಡಿಸ್ತಾ ಇದ್ವಿ. ಅವರು ಕೂಡ ಅದಾದಮೇಲೆ ಸ್ವಲ್ಪ ಕಲ್ಲುಗಳು ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಕಟ್ಬಿಟ್ಟಿದ್ರು. ಹಾಗೆ ನಾನು ಕೂಡ ಸ್ವಲ್ಪ ಕಲ್ಲುಗಳು ಸಿಗ್ತಿರ್ಲಿಲ್ಲ, ಹಾಗೆ ನಮ್ಮ ಅಕ್ಕ ಹುಡುಕ್ತಾಯಿದ್ರು ಕಲ್ಲುಗಳನ್ನ. ಹುಡುಕ್ಬಿಟ್ಟು ಅವರು ಸ್ವಲ್ಪ ಕಟ್ಟಿದ್ರು. ಇದಾದಮೇಲೆ ನಾನು ಕೂಡ ಕಟ್ಟೋಣ ಅಂತ ಹೇಳಿಬಿಟ್ಟು ನಾನು ಬಂದೆ. ಅಲ್ಲಿ ಏನು ಗೊತ್ತಾ, ತುಂಬಾ ಅದ್ಭುತವಾದಂಥ ಪ್ಲೇಸು. ಒಂದು ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ನಮಗೆ ಸ್ವಲ್ಪ ಕಷ್ಟ ಆಯಿತು ಅಂತ ಅಷ್ಟೇ ಹೇಳ್ಬೋದು. ಬಟ್ ಇನ್ನೆಲ್ಲ ಓಕೆ, ಪೂಜೆ ಎಲ್ಲ ತುಂಬ ಅದ್ಭುತವಾಗಿ ಚೆನ್ನಾಗಾಯಿತು. ಪೂಜೆಗಳನ್ನ ಕೂಡ ತುಂಬ ಚೆನ್ನಾಗಿ ಮಾಡಿಕೊಟ್ರು ಪುರೋಹಿತರುಗಳು. ಹಾಗೆ ಇಲ್ಲಿ ಕಾಶಿಕಟ್ಟೆ ಗಣಪತಿ ಅಂತ ಕೂಡ ಇದೆ.
ಏಯ್, ಮನೆ ಕಟ್ತೀಯ ಕಟ್ಟು ಜಲ್ದಿ.
ಇದು ಗಣೇಶನ ಪ್ರಾಚೀನ ದೇವಾಲಯಗಳಲ್ಲಿ ಒಂದಾಗಿದೆ. ಇದನ್ನು ದೇವಲೋಕದ ಋಷಿ ನಾರದರು ನಿರ್ಮಿಸಿದ್ದಾರೆ ಎಂದು ನಂಬುತ್ತಾರೆ. ಇದು ಬಿಲದ್ವಾರದ ಬಳಿ ಇದೆ. ಬಿಲದ್ವಾರ, ಈಗ ನಾವಿಲ್ಲಿದ್ದೀವಲ್ಲ ಅದನ್ನೇ ಬಿಲದ್ವಾರ ಅಂತ ಕರೆಯೋದು. ನೀವೇನಾದರೂ ಕುಮಾರಧಾರ ನದಿಯನ್ನು ತಲುಪಿದ ನಂತರ ನೀವು ಅಭಯ ಗಣಪತಿ ದೇವಾಲಯವನ್ನು ಕೂಡ ನೋಡ್ಬೋದು. ಇಲ್ಲಿ ದೇವತೆ ಗಣೇಶನಾಗಿದ್ದು ಕಪ್ಪು ಏಕಶಿಲೆಯಿಂದ ಮಾಡಲ್ಪಟ್ಟಿದೆ. ಈ ದೇವಾಲಯವು ನೇಪಾಳಿ ವಾಸ್ತುಶಿಲ್ಪವನ್ನು ಸಹ ಹೊಂದಿದೆ. ಅದಕ್ಕಾಗಿ ಜನರು ಇಲ್ಲಿಗೆ ಬರ್ತಾರೆ. ನೀವು ಪವಿತ್ರ ಕುಮಾರ ನದಿಗೆ ಭೇಟಿ ನೀಡಬಹುದು. ಸ್ನಾನ ಮಾಡುವುದನ್ನು ಪವಿತ್ರವೆಂದು ಪರಿಗಣಿಸಲಾಗುತ್ತೆ. ಭಕ್ತರು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಭೇಟಿ ನೀಡುವ ಮೊದಲು ಇಲ್ಲಿ ಸ್ನಾನ ಮಾಡುತ್ತಾರೆ. ಈ ನೀರು ಚರ್ಮ ರೋಗಗಳನ್ನು ನಿವಾರಿಸುವ ಗುಣಗಳನ್ನು ಹೊಂದಿದೆ. ಈ ನದಿಯು ಅರೇಬಿಯನ್ ಸಮುದ್ರದೊಂದಿಗೆ ವಿಲೀನಗೊಳ್ಳುವ ನೇತ್ರಾವತಿಯನ್ನು ಸಹ ಸಂಧಿಸುತ್ತದೆ. ದೇವಾಲಯದ ಬಳಿ ಒಂದು ಹೊಳೆ ಇದೆ. ದಂತಕಥೆಗಳ ಪ್ರಕಾರ ಒಮ್ಮೆ ಒಂದು ಕನ್ನಡಿ, ಒಂದು ಪತ್ರ ಅಥವಾ ಚಿನ್ನ ಮತ್ತು ಆಭರಣಗಳಿಂದ ತುಂಬಿದ ಪಾತ್ರೆಯು ದೇವಾಲಯದ ಅಧಿಕಾರಿಗಳು ಸಂಗ್ರಹಿಸಿ ಕೊಟ್ಟಿರ್ತಾರೆ ಪ್ರಸಾದ. ಆ ಪ್ರಸಾದನ ನಾವು ಬೇರೆ ಪ್ರಸಾದನ ತಿನ್ನೋದಕ್ಕಿಂತ ಮುಂಚೆ ಈ ಪ್ರಸಾದನ ತಿನ್ನಬೇಕಾಗತ್ತೆ. ಮನೆಯಲ್ಲಿ ಮಾಡಿಕೊಂಡು ಎಲ್ಲರೂ ಕೂಡ ತಿನ್ನಬೇಕು. ಅದನ್ನು ಬೇರೆ ಯಾರು ಕೂಡ, ನಮ್ಮ ಕುಟುಂಬ ಸದಸ್ಯರು ಮಾತ್ರ ತಿನ್ನಬೇಕು. ಬೇರೆ ಯಾರು ಕೂಡ ಆ ಪ್ರಸಾದನ ಸೇವಿಸಬಾರ್ದು.
ಹಾಗೆಯೇ ನಾವು ಇಲ್ಲಿ ಸುತ್ತಮುತ್ತ ನೋಡಿ ಜಿಂಕೆ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿದ್ದಾರೆ. ಅಲ್ಲೆಲ್ಲ ನೀಟಾಗಿತ್ತು. ನಮಗಂತೂ ಇನ್ನು ಸೌಂದರ್ಯಗಳ ಅಂದರೆ ಪ್ರಕೃತಿ ಸೌಂದರ್ಯನ ನೋಡ್ತಾ ಇದ್ರಂತೂ ಅಲ್ಲೇ ಇರಬೇಕು ಅನಿಸುತ್ತೆ. ಬಟ್ ಅಲ್ಲಿನ ಮಳೆ ವೆದರ್ ನೋಡ್ತಾ ಇದ್ದರೆ ನಿಜವಾಗ್ಲೂ ಅಲ್ಲಿನ ಜನ ತುಂಬಾ ಕಷ್ಟಪಡ್ತಿದ್ದಾರೆ. ಬಟ್ ಅವರಿಗೆ ಅಭ್ಯಾಸ ಆಗೋಗ್ಬಿಟ್ಟಿದೆ. ಬಟ್ ನಮಗೆ ಆ ಥರ ನೋಡಿ ನೋಡಿ ನಮಗೆ ಒಂಥರ ಅಪರೂಪಕ್ಕೆ ನೋಡಿದಾಗ ಆ ಥರ ಸ್ವಲ್ಪ ಬೇಜಾರಾಗುತ್ತೆ.
ಅದಿನ್ನು ದೇವಸ್ಥಾನ.
ಸರಿ ಅಂತ ಹೇಳಿ ಅಲ್ಲೂ ಕೂಡ ನಾವು ಹೋಗಿದ್ವಲ್ಲ, ಅಲ್ಲೂ ಕೂಡ ಆ ಸರ್ಪ ಸಂಸ್ಕರಣ ಪೂಜೆನ ಮಾಡಿಸ್ತಾಯಿದ್ರು. ನಾವು ಮಾಡಿಸಿದ್ದು ಬೇರೆ ಕಡೆಯೇ, ಯಾಕೆಂದರೆ ನಮ್ಮದು ಪ್ರೈವೇಟ್ ಆಗಿರೋದ್ರಿಂದ ನಾವು ಬೇರೆ ಕಡೆಯೇ ಮಾಡಿಸಿದ್ವಿ.
ಪ್ರೀತಮ್, ಮೂರ್ ಇಟ್ಬಿಟ್ ಬಾ, ಮೂರ್ ಕಲ್ಲು.
ಸರಿ ಅಂತ ಹೇಳಿ ನಾವೆಲ್ಲ ಮನೆ ಕಟ್ಟಿದ್ದಾಯಿತು ಅಂತ ಹೇಳಿ ನಮ್ಮ ಮಕ್ಕಳು ಕೂಡ ನೋಡಿ ಮನೆ ಕಟ್ಟೋಣ ಅಂತ ಹೇಳಿ ಅವರು ಕೂಡ ಹೋಗ್ತಾಯಿದ್ರು. ಅವರಿಬ್ಬರು, ನಮ್ಮ ಭಾವನ ಮಗ ಮತ್ತು ನನ್ನ ಮಗ ಇಬ್ಬರು ಮನೆ ಕಟ್ತಾಯಿದ್ರು. ಇವನು ನೋಡ್ತಾ ನಿಂತಿದ್ದ, ಅವರಿಬ್ಬರು ಕಟ್ತಾರೆ ನಾನು ಯಾಕೆ ಕಟ್ಟಬೇಕು ಅಂತ ಹೇಳಿ ಸುಮ್ಮನೆ ನಿಂತಿದ್ದ. ಫೋರ್ಸ್ ಮಾಡಿ ಮಾಡಿ ಅವನಿಗೂ ಕೂಡ ಕಟ್ಟಿ ಅಂತ ಹೇಳಿದ್ದು. ಸರಿ ಅಂತ ಹೇಳಿ ಅವನು ಯಾರೋ ಕಟ್ಟಿರೋ ಕಲ್ಲುಗಳನ್ನ ತಗೊಂಡು ಕಟ್ಟೋಕ್ಕೆ ಹೊರಟಿದ್ದ. ಸೊ ಅದು ಬೇಡ, ಅದು ಮಾಡಬಾರ್ದು ಅಂತ ಹೇಳಿ ಅವನಿಗೆ ಹೇಳಿದಾಗ ಅವನು ಕೂಡ ಹೋಗಿ ಬೇರೆ ಕಲ್ಲುಗಳನ್ನ ಜೋಡಿಸ್ತಾ ನಿಂತಿದ್ದ. ಅವ್ರದ್ದೆಲ್ಲ ಆದಮೇಲೆ ಇವನು ಸ್ಟಾರ್ಟ್ ಮಾಡ್ದ. ಯಪ್ಪ, ತುಂಬ ಕಾಮಿಡಿ ಮಾಡ್ತಾನಾಯ್ತಾ, ಯಾಕೆಂದರೆ ಅವ್ನಿಗೆ ಆ ಥರ ಎಲ್ಲ ಅಷ್ಟು ನಂಬಿಕೆ ಇಲ್ಲ. ಆದರೂ ಕೂಡ ನಾವು ನಮ್ಮ ಫೋರ್ಸಿಗೆ ಕಟ್ತೀನಿ ಅಂತ ಹೇಳಿ ಹೋಗಿ ಕಟ್ತಾ ಇದ್ದಾನೆ. ಇಲ್ಲ ನಾನು ಕಟ್ಟಲ್ಲ ಅಂತ ಒಂದು ಸರಿ ಅಂತಾನೆ. ಆಮೇಲೆ ಅವರಿಬ್ಬರು ಕಟ್ಟೋದು ನೋಡಿ ಇವನಿಗೂ ಕೂಡ ಕಟ್ಟಬೇಕು ಅನಿಸ್ತು ಅನಿಸುತ್ತೆ. ಅದಾದಮೇಲೆ ಯಾರೋ ಕಟ್ಟಿರೋದಕ್ಕೆ ಹೋಗಿ ಕಟ್ತಾ ಇದ್ದಾನೆ ನೋಡಿ. ಅಲ್ಲಿ ಯಾವಾಗಲೂ ಅವನಿಗೆ ಪಂಚೆ ಇದೆಲ್ಲ ಕಂಫರ್ಟಬಲ್ ಅನ್ನಿಸ್ತಿರ್ಲಿಲ್ಲ. ಬರೀ ಪಂಚೆ ಎತ್ಕೊಳ್ಳೋದು, ಪಂಚೆ ಹೆಂಗಾಗಿದೆ ಅಂತ ನೋಡ್ಕೊಳ್ಳೋದು, ಬರೀ ಇದೇ ಮಾಡ್ತಿದ್ದ ಆಯಿತಾ. ಸರಿ ಅಂತ ಹೇಳಿ ನನ್ನ ದೊಡ್ಡ ಮಗ ಕೂಡ ಕಟ್ಬಿಟ್ಟು ಬಂದ. ಅದಾದಮೇಲೆ ಇವನು ನಾನು ಕಟ್ಲಾ ಬೇಡವಾ ಅಂತ ಯೋಚನೆ ಮಾಡ್ತಾ ನಿಂತಿದ್ದಾನೆ ನೋಡಿ. ಸರಿ ಅಂತ ಹೇಳಿ ಅವರಿಬ್ಬರು. ಇದಾದಮೇಲೆ ನಾವು ಇಲ್ಲಿ ದೇವಸ್ಥಾನದಲ್ಲಿ ಎಲ್ಲ ಮುಗಿಸ್ಕೊಂಡು ನಾವು ಇಲ್ಲಿ ನದಿ ಹತ್ರ ಬಂದ್ವಿ. ಇಲ್ಲಿ ಈ ನದಿನಲ್ಲೇ ನಾವು ಪೂಜೆ ಮುಗಿದ ನಂತರ ಸ್ನಾನ ಮಾಡಬೇಕಾಗಿತ್ತು. ಹಾಗಾಗಿ ನಾವು ಈ ನದಿ ಹತ್ರನೇ ಬಂದ್ವಿ. ಯಾಕೆಂದರೆ ಎರಡನೇ ದಿನ ನದಿನಲ್ಲಿ ಎಲ್ಲ ಚೆನ್ನಾಗಿ ಮುಳುಗಿ ಎದ್ದೇಳಿ, ಯಾಕೆಂದರೆ ಅಲ್ಲಿ ಪೂಜೆ ಮಾಡಿಸಿದ ತಕ್ಷಣ ಅಂದರೆ ಪಿಂಡ ಪ್ರದಾನ ಮಾಡಿರ್ತಾರಲ್ವಾ. ಮತ್ತು ನಮ್ಮ ಎರಡನೇ ದಿನ ಕೂಡ ಇಲ್ಲಿ ಶುರುವಾಗ್ತಾ ಇದೆ. ಎರಡನೇ ದಿನ ನಾವು ಸರ್ಪ ಸಂಸ್ಕಾರ ಮಾಡಿಸಿದ್ವಿ ಅಲ್ವಾ, ಅಂದರೆ ಹೋಮಕ್ಕೆ ಆ ಥರ ಎಲ್ಲ ವಿಧಿವಿಧಾನಗಳನ್ನು ಮಾಡಿದ್ವಿ. ಅವತ್ತಿನ ದಿನ ಇಡೀ ಸೂತಕ ಇರುತ್ತೆ. ಮಾರನೇ ಬೆಳಗ್ಗೆ ನಮಗೆ 11 ಗಂಟೆ 11:30 ಈ ಥರ ಎಲ್ಲ ಬರೋಕ್ಕೆ ಹೇಳಿರ್ತಾರೆ. ಎರಡನೇ ದಿನ ಪಿಂಡ ಪ್ರದಾನ ಎಲ್ಲ ಮಾಡಿ ಆದಮೇಲೆ ಹೋಮ ಎಲ್ಲ ಮಾಡಿಸಿರ್ತಾರೆ. ಅವತ್ತೆಲ್ಲ ಕಂಪ್ಲೀಟ್ ಆದಮೇಲೆ ನಾವು ನದಿಗೆ ಹೋಗಿ ಸ್ನಾನ ಮಾಡಿ ಒದ್ದೆ ಬಟ್ಟೆನಲ್ಲೇ ಹೋಗಿ ಸ್ನಾನ ಮಾಡ್ಕೋಬೇಕಾಗುತ್ತೆ. ಅಲ್ಲಿಂದ ಫ್ರೆಶ್ ಅಪ್ ಆಗಿ ನಾವು ಯಾವುದೇ ರೀತಿಯ ದೇವಸ್ಥಾನಕ್ಕೆ ಹೋಗೋ ಹಾಗಿಲ್ಲ. ಅಲ್ಲಿ 12 ಪ್ರದಕ್ಷಿಣೆನ ಹಾಕಿ ಮತ್ತು ಸುಬ್ರಹ್ಮಣ್ಯ ದೇವಸ್ಥಾನದಲ್ಲೂ 12 ಪ್ರದಕ್ಷಿಣೆನ ಹಾಕಿ ಬರಬೇಕಾಗುತ್ತೆ. ಏಕೆಂದರೆ ನಮ್ಮ ಪಾಪ ಕರ್ಮಗಳು, ನಾವು ಹಿಂದಿನ ಜನ್ಮದಲ್ಲಿ ನಮ್ಮ ಹಿರಿಯರು ಹಾವುಗಳನ್ನು ಒಡೆಯೋದಾಗಿರ್ಬೋದು, ಸರ್ಪ ಸಂಸ್ಕಾರ ಅದೆಲ್ಲ ಮಾಡಿರೋದಾಗಿರ್ಬೋದು, ಇದು ಎಲ್ಲ ನಾವು ಪರಿಹಾರ ಮಾಡ್ಕೋಬೇಕು ಅಂದರೆ ಅಲ್ಲಿ ಒಂದೆರಡು ದಿನ ಸ್ಟೇ ಆಗಬೇಕಾಗತ್ತೆ. ಇಲ್ಲಂತೂ ತಾಮ್ರದ ರೇಟು ಇದೆಲ್ಲ ತುಂಬಾ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ. ಇಲ್ಲಿ ಏನೇ ತೊಗೊಂಡ್ರೂ ಕೂಡ ನಮ್ಮ ಊರಿಗಿಂತ ಇಲ್ಲಿ ಡಬಲ್ ಆಗಿರುತ್ತೆ. ಯಾರು ಕೂಡ 1 ರೂಪಾಯಿ ಕೂಡ ಬಾರ್ಗಿನ್ ಮಾಡೋ ಹಾಗೆ ಇಲ್ಲ, ತುಂಬ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ. ಬಟ್ ಅಲ್ಲೇನಾದರೂ ಪರ್ಚೇಸ್ ಮಾಡೋದನ್ನು ನಾವಿಲ್ಲೇ ಪರ್ಚೇಸ್ ಮಾಡಿದ್ರೆ ತುಂಬ ಬೆಟರ್ ಅಂದ್ಕೊಳ್ತೀನಿ. ಪಾಪ ಅವ್ರ ಜೀವನನೂ ನಡಿಬೇಕು, ಸೊ ಅದಕ್ಕೆ ಅವರು ಒಂದಕ್ಕೆ ಡಬಲ್ ರೇಟ್ನ ಮಾಡ್ತಾಯಿದ್ದಾರೆ. ಆದರೂ ಕೂಡ ಸ್ವಲ್ಪ ಕಮ್ಮಿ ಕೊಡ್ಬೋದಿತ್ತೇನೋ ಅಂತ ಅಂದ್ಕೊಳ್ತೀನಿ. ಬಟ್ ಅವ್ರು ಯಾವುದೇ ಕಾರಣಕ್ಕೂ ಕೊಡಲ್ಲ. ಸರಿ ಅಂತ ಹೇಳಿ ನಾವು ಕೂಡ ಶಾಪಿಂಗ್ ಅದು ದೇವಸ್ಥಾನದೊಳಗಡೆ ಹೋಗೋಕ್ಕಿಂತ ಮುಂಚೆನೇ ಸ್ವಲ್ಪ ಏನಂತಾರೆ ಗಂಧದ ಕೊರಟು ಬೇಕಾಗಿತ್ತು. ಸೊ ಅದಕ್ಕೆ ಗಂಧದ ಕೊರಟನ್ನ ನೋಡ್ತಾಯಿದ್ದೆ. ಗಂಧದ ಕೊರಟನ್ನ ತೊಗೊಳ್ಬೇಕಾಗಿತ್ತು. ಅಲ್ಲೂ ಕೂಡ ಕರುಂಗಲಿ ಮಲೆ ಇದೆಲ್ಲ ಇತ್ತು. ಕರುಂಗಲಿ ಮಲೆ ಬೇಡ, ನಾವು ಗಂಧದ ಕೊರಟನ್ನ ತಗೊಳ್ಳೋಣ ಅಂತ ಹೇಳಿ ಈ ಗಂಧದ ಕೊರಟನ್ನ ತಗೊಂಡೆ. ಇದು ಒಂದಕ್ಕೆ ನಮಗೆ 240 ಏನೋ ಬೀಳುತ್ತೆ. ಪರವಾಗಿಲ್ಲ, ವರ್ತು ಚೆನ್ನಾಗಿತ್ತು ಗಂಧದ ಕೊರಟು.
ಏನಂತ?
ಆಗಲೇ ಮಸಾಲೆ ಐಟಮು ಇದೆಲ್ಲ ತುಂಬಾ ಚೆನ್ನಾಗಿರುತ್ತೆ ಅಲ್ಲಿ. ಬಟ್ ನಾವಲ್ಲೇನು ತಗೊಳ್ಳಿಲ್ಲ.
ಹ್ಞೂ, ಸರಿ ಆಯ್ತು.
ಇದು ನಮ್ಮ ಎರಡನೇ ದಿನ ಈ ಥರ ಇತ್ತು. ಸರಿ ಅಂತ ಹೇಳಿ ನಾವು ಕೂಡ ಎಲ್ಲ ಸ್ನಾನ ಎಲ್ಲ ಮುಗಿಸಿ, ಇಲ್ಲಿ ಪೂಜೆ ಮುಗಿಸಿ ನಾವು ಸ್ನಾನಕ್ಕೆ ಹೋಗ್ಬೇಕಾಗುತ್ತೆ.
ಮತ್ತೆ ಯಾವ ಕಡೆ ಹೋದ್ರಿ ಇವರು?
ಇದು ಇವಾಗ ಇಲ್ಲಿ ನಮ್ಮ ಕೈಲಿ ಪಿಂಡ ಪ್ರದಾನ ಎಲ್ಲ ಮಾಡಿಸ್ತಿದ್ದಾರೆ. ಇದು ನಮ್ಮ ಮೊದಲನೇ ರಾತ್ರಿ ಬಿಟ್ಟು, ಅಂದರೆ ನಾವು ಓದಿದ ರಾತ್ರಿ ಏನಿರಲಿಲ್ಲ. ಸೊ ಎರಡನೇ ದಿನ ಇದು. ಎರಡನೇ ದಿನ ಈ ರೀತಿ ಇದೆ. ಇಲ್ಲಿ ನಮಗೆ ಇದು ನಾವು ಪ್ರೈವೇಟಾಗಿ ಮಾಡಿಸ್ತಾ ಇರೋದು. ಪ್ರೈವೇಟಾಗಿ ಮಾಡಿಸ್ತಾ ಇರೋದ್ರಿಂದ ನಮಗೆ ಇಲ್ಲಿ 6,500 ತಗೋತಾರೆ. ನಾವು ಬುಕ್ಕಿಂಗ್ ಮಾಡಿ ಬರೋದಾದರೆ 4,200 ತಗೋತಾರೆ.
ಮೋಹಿತ್ ನಿಧಾನ.
ಅಲ್ಲಿ ನಮಗೆ ರೂಮ್ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಬಟ್ ಇಲ್ಲಿ ನಮಗೆ ನಾವೇ ಎಲ್ಲ ಮಾಡ್ಕೋಬೇಕಾಗುತ್ತೆ. ಪ್ರೈವೇಟಾಗಿ ತುಂಬಾ ಖರ್ಚಾಗುತ್ತೆ ಪ್ರೈವೇಟಾಗಿ ಮಾಡಿಸ್ತೀನಿ ಅನ್ನೋದಾದರೆ. ಬಟ್ ಅಲ್ಲಿ ಮಾಡಿಸೋದು ತುಂಬಾ ಮುಖ್ಯ. ಬಟ್ ನಮಗೆ ಇಲ್ಲೂ ಕೂಡ ತುಂಬಾ ಚೆನ್ನಾಗಿ ಪುರೋಹಿತರೆಲ್ಲ ಮಾಡಿಕೊಟ್ರು. ಸ್ವಲ್ಪ ಬಜೆಟು ಜಾಸ್ತಿ ಆಗಿದೆ ಅನ್ನೋದೊಂದು ಬಿಟ್ಟರೆ, ಯಾರಾದರೂ ಸಡನ್ನಾಗಿ ನಾವು ಸಡನ್ಲಿ ಬುಕ್ ಮಾಡಿಲ್ಲ ಈ ಥರ ಮಾಡ್ಕೋಬೋದು ಅಂದರೆ ದಯವಿಟ್ಟು ಬಂದು ಇಲ್ಲಿ ಮಾಡಿಸ್ಬೋದು. ಇದು ಕೂಡ ಆದಿ ಸುಬ್ರಹ್ಮಣ್ಯದ ಹಿಂಭಾಗದ ರೋಡಲ್ಲೇ ಇದೆ. ಇಲ್ಲಿ ಬಂದು ಕೂಡ ಪೂಜೆನ ನೆರವೇರಿಸ್ಬೋದು. ನಾವು ಕೂಡ ಇಲ್ಲಿ ಪಿಂಡ ಪ್ರದಾನ ಅಂದರೆ ಹೋಮ ಎಲ್ಲ ಇರುತ್ತೆ ಇವತ್ತು. ಈ ಹೋಮ ಎಲ್ಲ ಮುಗಿಸಿದ್ದಾದಮೇಲೆ ನಾವು ಹಾಕಿರೋ ಬಟ್ಟೆನಲ್ಲೇ ಹೋಗಿ ನದಿಗೆ ಮುಳುಗಬೇಕಾಗತ್ತೆ. ಎಲ್ಲರೂ ಕೂಡ ಹೋಮ ಮಾಡಿಸ್ತಾಯಿದ್ರು. ಎಲ್ಲರ ಹತ್ರನೂ ಕೂಡ ಇವತ್ತು ಪಿಂಡ ಪ್ರದಾನ ಪೂಜೆಗೆ ಇಲ್ಲೂ ಕೂಡ ತುಂಬ ಜನ ಮಾಡಿಸ್ತಿದ್ರು. ಸೊ ಅಲ್ಲಿ ದೇವಸ್ಥಾನದ ಹತ್ರ ಮಾಡಿಸೋದು ಕೂಡ ಅಲ್ಲೂ ತುಂಬ ಜನ ಮಾಡಿಸ್ತಾರೆ. ಎಮರ್ಜೆನ್ಸಿಗೆ ನಾವು ಈ ಥರ ಮಾಡೋಕ್ಕಾಗಲ್ಲ ಅಂದರೆ ಈ ಥರ ಕೂಡ ಬಂದು ಮಾಡಿಸ್ಕೋಬೋದು. ಇಲ್ಲೂ ತುಂಬ ಚೆನ್ನಾಗಿ ಮಾಡ್ಕೋತಾರೆ. ಯಾಕೆಂದರೆ ಅಲ್ಲಿನೇ ಸನ್ನಿಧಿ ಆಗಿರೋದ್ರಿಂದ ಸ್ವಲ್ಪ ಅಮೌಂಟ್ ಜಾಸ್ತಿ ಅನ್ನೋದಾಗುತ್ತೆ ಅನ್ನೋದು ಅಂದ್ಬಿಟ್ರೆ ಇಲ್ಲಿ ನಾವು ಪ್ರೈವೇಟಾಗಿ ಕೂಡ ತುಂಬ ಚೆನ್ನಾಗಿ ಪೂಜೆನ ಮಾಡಿಕೊಡ್ತಾರೆ. ಇಲ್ಲೂ ಕೂಡ ಒಂದು ಫ್ಯಾಮಿಲಿಗೆ ಒಬ್ಬೊಬ್ಬರು ಪುರೋಹಿತರನ್ನ ನಿಗದಿ ಮಾಡಿರ್ತಾರೆ. ನಮಗೂ ಕೂಡ ಇಲ್ಲಿ ಪುರೋಹಿತರನ್ನ ನಿಗದಿ ಮಾಡಿದರು. ಸರಿ ಅಂತ ಹೇಳಿ ನಾವು ಕೂಡ ಎಲ್ಲ ಪಂಚೆ ಶಲ್ಯನೇ ಹಾಕೊಂಡು ಬಂದಿರಬೇಕು. ಹೆಣ್ಮಕ್ಳಾದರೆ ಡ್ರೆಸ್ಸು ಮತ್ತು ಸ್ಯಾರಿನ ಹಾಕೊಂಡು ಬರ್ಬೋದು. ಇಲ್ಲೂ ಕೂಡ ನಮಗೆ ಹೋಮಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ಈ ಥರ ಪೂಜೆನ ಅಲ್ಲೂ ಮಾಡ್ತಾರೆ, ದೇವಸ್ಥಾನದ ಹತ್ರನೂ ಕೂಡ ಮಾಡ್ತಾರೆ, ಇಲ್ಲೂ ಕೂಡ ಮಾಡ್ತಾರೆ. ಕುಮಾರ ನದಿ ಆ ಥರ ಹತ್ರನೂ ಕೂಡ ಮಾಡ್ತಾರೆ. ಇಲ್ಲಿ ನಮಗೆ ಈ ದೇವಸ್ಥಾನದಲ್ಲಿ ಅಂದರೆ ನಾವು ಪ್ರೈವೇಟಾಗಿ ಮಾಡಿಸಿರೋದ್ರಿಂದ ನಮಗೆ ಈ ಕಡೆ ದೇವಸ್ಥಾನದಲ್ಲಿ ಪೂಜೆಗೆ ರೆಡಿ ಮಾಡಿಕೊಟ್ರು.
ಅತ್ತೆದು ನಡೆಯಲ್ಲ, ಮನೆಯ ಯಜಮಾನ ಯಾರು?
ಸರಿ ಅಂತ ಹೇಳಿ ಇಲ್ಲೂ ಕೂಡ ತುಂಬ ಜನ ಮಾಡಿಸ್ತಿರ್ತಾರೆ, ಬರೀ ಅಲ್ಲೇ ಅಂತಲ್ಲ, ಇಲ್ಲೂ ಕೂಡ ತುಂಬಾ ಜನ ಮಾಡಿಸ್ತಿರ್ತಾರೆ.
ಅವರು ಅವ್ರ ಹೆಂಡತಿಯಲ್ಲಿ ಅಕ್ಕಪಕ್ಕ ಬಾಕಿಯವರೆಲ್ಲ ಈ ಕಡೆ ಕೂತ್ಕೊಳ್ಳಿ.
ಸರಿ ಅಂತ ಹೇಳಿ ಪೂಜೆಗೆ ಮೇಯ್ನು ದೊಡ್ಡವರೇ ಕುತ್ಕೋಬೇಕು.
ಅವ್ರ ಅತ್ತೆ ಕುಟುಂಬ ಬೇರೆ ಆಗಲ್ವಾ?
ಹಾಗಾಗಿ ನಮ್ಮ ಅಕ್ಕ ಭಾವನೆ ಪೂಜೆಗೆ ಕೂರ್ತಾಯಿದ್ರು.
ಅವ್ರ ತಾಯಿನ ಅಲ್ಲಿ ಪಕ್ಕದಲ್ಲಿ ಕೂರಿಸ್ಕೊಳ್ಳಿ.
ಅವರು ಕೂರಲಿ ಅಂತ ಹೇಳಿಬಿಟ್ಟು ನಾವು ಕೂಡ ಈ ಕಡೆ ಸೈಡಲ್ಲಿ ಎಲ್ಲ ಇಡೀ ಫ್ಯಾಮಿಲಿ ಎಲ್ಲ ಕೂರಬೇಕಾಗತ್ತೆ.
ಅಲ್ಲಿ ಹೋಗಿ ಅಮ್ಮ, ನೀವು ಅಲ್ಲಿ
ಹಾಗೆ ನಮ್ಮ ಅತ್ತೆನ ಕೆಳಗಡೆ ಕೂರೋಕ್ಕಾಗಲ್ಲ ಅಂತ ಹೇಳಿ ಚೇರ್ ಮೇಲೇ ಕೂರಿಸಿದ್ರು. ಸರಿ ಅಂತ ಹೇಳಿ ಇವತ್ತು ಪಿಂಡ ಪ್ರದಾನ ಮಾರನೇ ಬೆಳಿಗ್ಗೆಗೆ ಇರುತ್ತೆ. ಇವತ್ತು ಬಲಿ ಇರುತ್ತೆ, ಸರ್ಪ ಸಂಸ್ಕಾರದ ಬಲಿ ಇರುತ್ತೆ ಇವತ್ತು. ಹೀಗಾಗಿ ಎಲ್ಲ ಪೂಜೆಗಳನ್ನು ಕೂಡ ವಿಧಿ ವಿಧಾನಗಳೊಂದಿಗೆ ನಮ್ಮ ಹತ್ರನೇ ಮಾಡಿಸಿದ್ರು. ನಾವು ಕೂಡ ಅವ್ರು ಹೇಳಿದ್ದನ್ನೆಲ್ಲ ಸರಿಯಾಗಿ ಪಾಲನೆ ಕೂಡ ಮಾಡಿಕೊಂಡು ಹೋಗ್ತಾ ಇದ್ದೀವಿ.
ಕೈಯಲ್ಲಿ ತಗೊಳ್ಳಿ. ಅದೇ ಬಾಳೆಹಣ್ಣು ಹಾಕಿ.
ಬಟ್ಟೆ
ಕೊಂಡು
ಚೇಂಜ್
ಕೈಯಲ್ಲಿ ಇಟ್ಕೊಳ್ಳಿ ಅಮ್ಮ, ಮುಟ್ಕೊಳ್ಳಿ ಅಮ್ಮ. ಏನು ಉದ್ದೇಶಕ್ಕೆ ಮಾಡ್ಕೊಂಡು?
ಹಿಡ್ಕೊ ಹಿಡ್ಕೊಳ್ಳೋ ಇದು.
ಉದ್ದೇಶ ಏನಮ್ಮ? ಸರ್ಪ ದೋಷ ಇದೆ ಅಂದ್ರೆ ನಾಗಪ್ಪನನ್ನು ಹೊಡೆದಾಕಿದ ದೋಷಗಳ ಅಲ್ಲ, ಭೂಮಿಯಲ್ಲಿ ಸತ್ತು ಹೋದ ಆ ನಾಗದೋಷಗಳೆಲ್ಲ ಸಂಪೂರ್ಣ ಪರಿಹಾರವಾಗಿ ಹೋಗ್ಬೇಕು, ಕುಟುಂಬಕ್ಕೆ ಕ್ಷೇಮ ಆಗ್ಬೇಕು ಅಲ್ವಾ? ನಿಮ್ಮ ಮನೆದೇವರು ವೀರಭದ್ರ ಸ್ವಾಮಿಯನ್ನು ಪ್ರಾರ್ಥನೆ ಮಾಡ್ಕೊಂಡು ಈ ಹಣ್ಣಕಾಯಿ ತಟ್ಟೆ ಸ್ವಲ್ಪ ಮುಟ್ಕೊಳ್ಳಿ ಅಲ್ಲಾರೆ.
ನಿಮ್ಮ ಯಜಮಾನ್ ಹಿಡ್ಕೋಬೇಕಾದ
ಅವ್ರ ಹತ್ರ ಎಲ್ಲ ಮುಟ್ಟಿಸಿ ಮುಟ್ಟಿ ಬಿಡಿ.
ಎಲ್ಲರೂ ಮುಖ್ಯ ಅಮ್ಮ.
ನಿಮ್ಮ ಮನೆ ದೇವರು ಇಷ್ಟ ದೇವರನ್ನೆಲ್ಲ ಪ್ರಾರ್ಥನೆ ಮಾಡ್ಕೊಳ್ಳಿ. ಅದಲ್ಲದೆ ಕ್ಷೇತ್ರಾಧೀಶ.
ಎಲ್ಲ ಆ ಪೂಜೆಗೂ ಸ್ವಲ್ಪ ಹೊತ್ತು ಮುಂಚೆ ದೊಡ್ಡವ್ರ ಹತ್ರ ಚಿಕ್ಕವರೆಲ್ಲ ಆಶೀರ್ವಾದನ ತಗೋಬೇಕಾಗತ್ತೆ.
ಇರು ಇರು. ಅಕ್ಷ ತಾಯ್ತಾಳ ಅಕ್ಷ ಅಲ್ಲಿ ಅಜ್ಜಿಗೆ ಮಾಡು, ಅಜ್ಜಿಗೆ.
ಹಾಗೆ ನಾವು ಕೂಡ ಆಶೀರ್ವಾದ ತಗೊಂಡ್ವಿ. ಹಾಗೆ ಮೊಮ್ಮಕ್ಕಳೆಲ್ಲ ಅಜ್ಜಿ ಕಾಲಿಗೆ ಬಿದ್ದು ನಮಸ್ಕಾರನ ತಗೋತಾ ಇದ್ದಾರೆ. ಹಾಗೆ ನನ್ನ ಚಿಕ್ಕ ಮಗ ಕೂಡ ದೊಡ್ಡ ಮಗನ ಹತ್ರ ಆಶೀರ್ವಾದ ತಗೋತಾ ಇದ್ದಾನೆ.
ಅಕ್ಷತೆ.
ಅಕ್ಷತೆ ಅರ್ಜೆಂಟಿಗೆ ಕೊಡೋಕ್ಕಾಗಲಿಲ್ಲ, ಆಮೇಲೆ ಕೊಟ್ಟಿದ್ದಾಯಿತು. ಹಾಗಾಗಿ ಅವನು ಪರವಾಗಿಲ್ಲ ನಾನು ನಿಂತ್ಕೊಂಡಿದ್ದೀನಿ ಹೀಗೆ ಹಾಕು ಅಂತ ಹೇಳಿ ಅಕ್ಷತೆನ ಹಾಕ್ಸ್ಕೊಂಡ್ರು. ಸರಿ ಅಂತ ಹೇಳಿ ನಾವಿಲ್ಲೆಲ್ಲ ಪೂಜೆನ ಮುಗಿಸಿ ನದಿಗೆ ಹೋಗಿ ಮುಳುಗಿ ಇಲ್ಲಿ ನಾವು ದೇವಸ್ಥಾನದ ಹೊರಾಂಗಣದಲ್ಲೇ ಕೂತಿದ್ವಿ. ಒಳಗಡೆ ಎಂಟ್ರೆನ್ಸ್ ಮಾಡೋ ಹಾಗಿಲ್ಲ, ಯಾಕೆಂದರೆ ನಾವು ಇವತ್ತು ಬಲಿ ಕೊಟ್ಟಿದ್ದೀವಿ ಅಂದರೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಸರ್ಪ ಸಂಸ್ಕಾರ ಮಾಡಿದ್ದೀವಿ. ಸೊ ಹಾಗಾಗಿ ದೇವಸ್ಥಾನದ ಒಳಗಡೆ ಹೋಗೋ ಹಾಗಿಲ್ಲ. ನಮಗೆ ಇವತ್ತೊಂದಿನ ಫುಲ್ಲು ಸೂತ್ಕ ಇದ್ದ ಹಾಗೆ. ಸರಿ ಅಂತ ಹೇಳಿ ನಾವು ಅಲ್ಲಿಂದ ಬಂದು ನಮಗೆ ಇಲ್ಲಿ 12 ಪ್ರದಕ್ಷಿಣೆನ ಹಾಕೋದಕ್ಕೆ ಹೇಳಿದ್ರು. ನಾವು ಕೂಡ ಪ್ರದಕ್ಷಿಣೆನ ಹಾಕಿ ಊಟಕ್ಕೆ ಹೋಗಬೇಕು ಅಂತ ಹೇಳಿ ಊಟಕ್ಕೆ ಬಂದ್ವಿ. ಅಷ್ಟರೊಳಗೆ ಯಾರು ಅಂತ ಗೊತ್ತಿಲ್ಲ, ಅವ್ರಿಗೇನೋ ಎಮರ್ಜೆನ್ಸಿ ಅಂತ ಅನಿಸುತ್ತೆ. ಹಾಗೆ ಅವರು ಟಿಕೆಟ್ನ ಕೊಟ್ಟರು, ಊಟದ್ದು ಟಿಕೆಟು. ಅದು ನಮಗೆ ಪ್ರೈವೇಟ್, ಇಲ್ಲಿ VIPಗಳು ಕೂರ್ತಾರಲ್ಲ ಆ ಜಾಗಕ್ಕೆ ಅವರು ಟಿಕೆಟ್ನ ತೊಗೊಂಡಿದ್ರು ಊಟಕ್ಕೆ. ಸರಿ ಅಂತ ಹೇಳಿ ನಮಗೂ ಎಲ್ಲ ಮಾರ್ನಿಂಗಿಂದ ಏನೂ ತಿಂದಿರಲಿಲ್ಲ. ನಾವು ಕೂಡ ಅವ್ರು ಟಿಕೆಟ್ ಕೊಟ್ಟಿದ್ದು ತುಂಬಾ ಒಳ್ಳೆಯದಾಯಿತು ಅಂತ ಹೇಳಿ ನಾವೆಲ್ಲ ಬಂದು VIPಗಳು ಕೂರ್ತಾರಲ್ಲ ಆ ಪ್ಲೇಸಲ್ಲಿ ಬಂದು ಊಟಕ್ಕೆ ಕೂತ್ವಿ. ಸೇಮ್ ಊಟನೇ, ಅಲ್ಲೇನು ಕೊಡ್ತಾರೆ ಅದೇ ಊಟನೇ ಇಲ್ಲೂ ಕೂಡ. ಬಟ್ ಏನಂತ ಅಂದರೆ ಇಲ್ಲಿ ಚೇರಿನ ವ್ಯವಸ್ಥೆ ಇದೆ, ಹಾಗೆ ಬಾಳೆದೆಲೆಯಲ್ಲಿ ಕೊಡ್ತಾರೆ. ಅಲ್ಲಿ ನಮಗೆ ಸಾಮೂಹಿಕವಾದ ತಟ್ಟೆಗಳನ್ನ ಕೊಟ್ಟು ಪ್ರಸಾದ ಕೊಡ್ತಾರೆ, ಅಷ್ಟೇ ವ್ಯತ್ಯಾಸ. ಇಲ್ಲಿ ನಾವು ಸಿಟ್ಟಿಂಗಲ್ಲಿ ಅಂದರೆ ಕುತ್ಕೊಂಡು ಊಟನ ಮಾಡೋದು, ಆರಾಮಾಗಿ ಕುತ್ಕೊಂಡು ಊಟ ಮಾಡ್ಬೋದು, ಅಷ್ಟೇ ವ್ಯತ್ಯಾಸ, ಬೇರೆ ಏನಿಲ್ಲ. ಸರಿ ಅಂತ ಹೇಳಿ ನಾವು ಕೂಡ ಪ್ರಸಾದ ಮಾತ್ರ ತುಂಬಾ ಚೆನ್ನಾಗಿತ್ತು. ಹಾಗೆ ಅಲ್ಲಿ ಕಾಯಿ ಚಟ್ನಿ ಕೊಡ್ತಾರಲ್ಲ, ಅದು ಕೂಡ ಸಂಪೂರ್ಣವಾಗಿ ಕೊಬ್ಬರಿ ಎಣ್ಣೆಯಲ್ಲೇ ಮಾಡಿರ್ತಾರೆ.
ಇವರು ಯಾರು?
ತಿಂತಾಯಿದ್ರೆ ತಿಂತಾನೇ ಇರ್ಬೇಕನ್ನಿಸ್ತಿತ್ತು.
ಮೋಹಿತ್ ಪಾಪ ಅಲ್ಲಿ ಮೋಹಿತ್ ಪಾಪ ಅಲ್ಲಿಗೆ ಹೋದ.
ಹಾಗೆಯೇ ಇದು ತೊಂಡೆಕಾಯಿ ಪಲ್ಯ ಆಯಿತಾ, ಇದು ಕೂಡ ಗ್ರೇವಿ ಥರ ಮಾಡಿದರು, ಸಖತ್ತಾಗಿತ್ತು.
ಮೋಹಿತ್ ಹೆಜ್ಜೆ ಅಲ್ಲಿಗೆ ಹೋದ.
ಆ ಕಡೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಕೊಬ್ಬರಿ ಎಣ್ಣೆಯಲ್ಲೇ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು ಅಂದ್ಕೊಳ್ತೀನಿ. ಹಾಗೆಯೇ ನಾವು ಇಲ್ಲಿ ಸಂಪೂರ್ಣವಾಗಿ ಅನ್ನ ಸಾಂಬಾರು ಮತ್ತು ಲಾಸ್ಟಲ್ಲಿ ಪಾಯಸನ ಹಾಕ್ತಾರೆ ಆಯಿತಾ, ಸಖತ್ತಾಗಿರುತ್ತೆ ಪಾಯಸ ಮಾತ್ರ. ನಮಗಂತೂ ನೆಮ್ಮದಿಯಾಗಿ ಕುತ್ಕೊಂಡು ಊಟ ಮಾಡಿ ಎಷ್ಟೊತ್ತಿಗೆ ಹೋಗಿ ರೆಸ್ಟ್ ಮಾಡ್ತೀವಿ ಅನ್ನೋ ಥರ ಆಗಿಬಿಟ್ಟಿತ್ತು. ಬಟ್ ರೆಸ್ಟ್ ಮಾಡೋಕ್ಕೆ ನಮ್ಮ ಕೈಲಿ ಆಗಲ್ಲ, ಯಾಕೆಂದರೆ ತುಂಬ ಮಳೆ ಆಗಿರೋದ್ರಿಂದ ಅಲ್ಲಿ ರೂಮಿಗೆ ಹೋಗೋದಾಗಲಿ ಬರೋದಾಗಲಿ ತುಂಬಾ ಹಿಂಸೆ ಆಗ್ತಾಯಿತ್ತು.
ಸ್ವಲ್ಪ ಸ್ವಲ್ಪ
ಸರಿ ಅಂತ ಹೇಳಿ ಪ್ರಸಾದ ಕೂಡ ತುಂಬ ಅದ್ಭುತವಾಗಿತ್ತು. ಪ್ರಸಾದನ ಕೂಡ ಇಲ್ಲಿ ನೋಡಿ ಸಾಂಬಾರು ಹಾಕ್ತಿದ್ದಾರೆ, ಏನು ಸಖತ್ತಾಗಿರುತ್ತೆ ಗೊತ್ತಾ ಸಾಂಬಾರು. ಆ ಕಡೆ ಸೈಡು ದೇವಸ್ಥಾನದಲ್ಲಿ ಕೊಡೋ ಪ್ರಸಾದ ಅಂದರೆ ನನಗಂತೂ ತುಂಬಾ ಇಷ್ಟ.
ಸ್ವಲ್ಪ.
ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ನನಗಂತೂ ದೇವಸ್ಥಾನದ ಪ್ರಸಾದ ತುಂಬಾ ಇಷ್ಟ. ನಿಮಗೂ ಯಾರಿಗಾದ್ರೂ ಆ ಥರ ಇಷ್ಟ ಆಗಿದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ನೋಡಿ ಇವಾಗ ಪ್ರಸಾದನ ಕೂಡ ತಗೊತಾ ಇದ್ವಿ. ನನಗಂತೂ ಎಷ್ಟೊತ್ತಿಗೆ ಪ್ರಸಾದ ತಗೋತೀನಿ ಅನ್ನೋ ಥರ ಆಗ್ಬಿಟ್ಟಿತ್ತು. ಸರಿ ಅಂತ ಹೇಳಿ ನಾವು ಕೂಡ ಪ್ರಸಾದನ ತಗೊಂಡು ಇನ್ನೇನು ಸಂಜೆ ಆಗ್ತಾ ಬಂತು, ಸರಿ ರೂಮ್ಗೆ ಹೋಗಿ ರೆಸ್ಟ್ ಮಾಡೋಣ ಅಂತ ಹೇಳಿ ರೂಮ್ಗೆ ಹೋದ್ವಿ. ನನ್ನ ಮಗ ನೋಡಿ ಇಲ್ಲಿ ಫುಲ್ ಟಯರ್ಡಾಗಿ ಹೋಗ್ಬಿಟ್ಟಿದ್ದಾನೆ, ವಿಡಿಯೋ ಮಾಡ್ತಿದ್ದೀನಿ ಅಂತ ಕ್ಲೋಸ್ ಮಾಡ್ಕೋತಾ ಇದ್ದಾನೆ. ಸರಿ ಅಂತ ಹೇಳಿ ಮಲಗಿ ಮತ್ತೆ ಬೆಳಗ್ಗೆ ಎದ್ದು ಇದು ನಮ್ಮ ಮೂರನೇ ದಿನ. ಮೂರನೇ ದಿನಕ್ಕೆ ಪೂಜೆಗೆ ರೆಡಿ ಆದ್ವಿ. ಇವತ್ತು ಕೂಡ ಎಲ್ಲ ಇವತ್ತು ಪಿಂಡ ಪ್ರದಾನ ಇರುತ್ತೆ.
ಸ್ಲಿಪ್ಪರ್ ಬೇಡವಾ?
ನಮ್ಮ ಸಂಪೂರ್ಣ ಪೂಜೆ ಇವತ್ತು ಮುಕ್ತಾಯಗೊಳ್ಳುತ್ತೆ.
ಗಾಡಿ ಒಳಗೆ ಬಿಟ್ರೆ ಆಯ್ತು.
ಪಿಂಡ ಪ್ರದಾನ ಪೂಜೆಗೋಸ್ಕರ ರೆಡಿ ಆದ್ವಿ. ನೋಡಿ ತುಂಬಾ ಮಳೆ ಬರ್ತಾಯಿದೆ. ನಾವು ನೈಟು ಹೋದ ರಾತ್ರಿ ಉಳ್ಕೊಂಡಿದ್ವಲ್ಲ ಆ ರೂಮಲ್ಲಿ ಉಳ್ಕೊಳ್ಳಿಲ್ಲ, ಯಾಕೆಂದರೆ ನಮಗಲ್ಲಿ ಸ್ವಲ್ಪ ವ್ಯವಸ್ಥೆ ಸರಿ ಇರಲಿಲ್ಲ. ಸರಿ ಅಂತ ಹೇಳಿ ನಾವು ಬೇರೆ ರೂಮ್ನ ಮಾಡ್ಕೊಂಡ್ವಿ. ಈ ಒಂದಿನಕ್ಕೆ ಯಾಕೆ ಮತ್ತೆ ಬೇರೆ ರೂಮು ಅಂತ ಹೇಳಿ ಸುಮ್ಮನಾಗ್ಬೋದಾಗಿತ್ತು, ಬಟ್ ನಮ್ಗೆ ಅಲ್ಲಿ ಅಡ್ಜಸ್ಟ್ ಆಗಲಿಲ್ಲ, ನಿದ್ದೆ ಕೂಡ ಬರಲಿಲ್ಲ. ಹಾಗಾಗಿ ನಾವು ಕೂಡ ಬೇರೆ ರೂಮ್ನ ಮಾಡಿ ಮತ್ತು ರೂಮ್ ಮಾತ್ರ ತುಂಬಾ ಕಾಸ್ಟ್ಲಿ ಇರುತ್ತೆ ಆಯಿತಾ, 1300 ಈ ಥರ ಎಲ್ಲ ಇರುತ್ತೆ. ಸರಿ ಅಂತ ಹೇಳಿ ನಾವು ಮೂರನೇ ದಿನ ಎಲ್ಲರೂ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಎಲ್ಲರೂ ಕೂಡ ಈ ಮಾಮೂಲಿ ಹಿಂದಿನ ದಿವಸ ಹೇಗೆ ಪೂಜೆ ಮಾಡಿಸಿದ್ವಿ ಅಲ್ಲಿಗೆ ಬಂದ್ವಿ. ಈ ಥರ ನಮಗೆ ಸರ್ಪ ಪೂಜೆಗೆ ಪಿಂಡ ಪ್ರದಾನ ಪೂಜೆನ ಮಾಡಿಸ್ತಾರೆ. ಈ ಪಿಂಡ ಪ್ರದಾನ ಪೂಜೆನ ಮಾಡಿಸಾದ್ಮೇಲೆ ನಮಗೆ ಪೂಜೆ ಎಲ್ಲ ಕಂಪ್ಲೀಟ್ ಆಗುತ್ತೆ. ಹಾಗೆ ಇಲ್ಲಿ ಯಾರ್ಯಾರು ಪೂಜೆ ಮಾಡಿಸಿದ್ದಾರೆ ಅವರಿಗೆಲ್ಲರಿಗೂ ಕೂಡ ನಾವು ದಕ್ಷಿಣೆನ ಕೊಡಬೇಕಾಗುತ್ತೆ. ದಕ್ಷಿಣೆ ಕೊಡೋದೇ ತುಂಬಾ ಇಂಪಾರ್ಟೆಂಟು. ದಕ್ಷಿಣೆ ಗೋದಾನ ಮಾಡಿಸಿರೋರಿಗೆ ಮತ್ತು ಪ್ರತಿಯೊಬ್ಬರಿಗೂ ಕೂಡ ನಾವಲ್ಲಿ ದಕ್ಷಿಣೆನ ಇಟ್ಟು ಯಾರ್ಯಾರು ಪುರೋಹಿತರುಗಳು ಅಲ್ಲಿ ಪೂಜೆಗೆ ಸಿದ್ಧತೆನ ಮಾಡಿಕೊಟ್ಟಿದ್ದಾರೆ, ಪೂಜೆ ಮಾಡಿಸಿದ್ದಾರೆ, ಅವರಿಗೆಲ್ಲರಿಗೂ ಕೂಡ ನಾವು ಕೊಡಬೇಕಾಗುತ್ತೆ ದಕ್ಷಿಣೆನ. ಸರಿ ಅಂತ ಹೇಳಿ ನಾವಲ್ಲಿ ಪೂಜೆನೆಲ್ಲ ಮುಗಿಸಿ ಎಲ್ಲ ದೇವ್ರ ದರ್ಶನಕ್ಕೆ ಅಂತ ಬಂದ್ವಿ. ಇವತ್ತು ದೇವ್ರ ದರ್ಶನನ ಮಾಡಬೇಕಾಗುತ್ತೆ ಅಂತ ಹೇಳಿ ಬಂದ್ವಿ. ರಶ್ ಇತ್ತು ತುಂಬಾ. ಅಂದರೆ ಇದು ನಾವು ಕ್ಯೂ ನಿಂತಿರೋದು ಆಶ್ಲೇಷ ಬಲಿ ಪೂಜೆನ ಮಾಡಿಸೋದಕ್ಕೆ. ಸರಿ ಅಂತ ಹೇಳಿ ಇಲ್ಲಿ ಯಾರಾದರೂ ಒಬ್ಬರು ನಿಂತ್ಕೊಂಡ್ರು ನಡೆಯುತ್ತೆ. ಬಟ್ ನಾನು, ನಮ್ಮ ಅಕ್ಕ, ನಮ್ಮ ಭಾವ ಮತ್ತು ನಮ್ಮ ಭಾವನ ಮಗ ಇಷ್ಟು ಜನ ಕೂಡ ನಿಂತಿದ್ವಿ. ಇಲ್ಲಿ ಆಶ್ಲೇಷ ಬಲಿ ಪೂಜೆನ ಮಾಡಿಸ್ತಾರೆ. ಆಶ್ಲೇಷ ಬಲಿ ಪೂಜೆನ ಮಾಡಿಸಾದ್ಮೇಲೆ ಇದು ಸಂಕಲ್ಪ ಪೂಜೆನ ಮುಂಚೆನೇ ಮಾಡಿಸ್ಬೇಕಾಗುತ್ತೆ. ಅದು ದೇವಸ್ಥಾನದ ಹೊರಾಂಗಣದಲ್ಲೇ ಇದೆ. ಅಲ್ಲಿ ಸಂಕಲ್ಪ ಸೇವೆನ ಕೂಡ ಮಾಡಿಕೊಡ್ತಾರೆ ಚೀಟಿನ ತೋರಿಸಿದ್ರೆ. ಅದೆಲ್ಲ ಆದಮೇಲೆ ನಾವೇನೇ ಮಾಡಿದ್ರೂ ಕೂಡ ಸಂಕಲ್ಪ ಪೂಜೆನ ಮಾಡಿಸ್ಕೋಬೇಕಾಗುತ್ತೆ ಮೊದಲಾಗಿ. ಸರಿ ಅಂತ ಹೇಳಿ ನಾವು ಆಶ್ಲೇಷ ಬಲಿ ಪೂಜೆಗೆ ಅಂತ ನಿಂತಿದ್ವಿ. ಅಲ್ಲೂ ಕೂಡ ತುಂಬಾ ರಶ್ ಆಗಿತ್ತು ದೇವಸ್ಥಾನದಲ್ಲಿ. ನಾವು ಯಾಕೆಂದರೆ ತುಂಬ ಟಯರ್ಡ್ ಆಗೋಗ್ಬಿಟ್ಟಿತ್ತು ನಮಗೆ. ಇನ್ನು ಇವತ್ತು ಕೂಡ ನಾವೇನು ತಿಂದಿರಲಿಲ್ಲ ಹೊಟ್ಟೆಗೆ, ಸಖತ್ತು ಟಯರ್ಡ್ ಆಗಿಬಿಟ್ಟಿತ್ತು. ಇವತ್ತಂತೂ ಸಿಕ್ಕಾಪಟ್ಟೆ ಖುಷಿ, ಅಂದರೆ ಸಿಕ್ಕಾಪಟ್ಟೆ ರೆಸ್ಟೇ ಇಲ್ಲ ನಮಗೆ. 3 ಡೇಸಿಂದ ರೆಸ್ಟೇ ಇಲ್ಲ ಆಯಿತಾ. ರೆಸ್ಟ್ ಇದ್ದರೂ ಕೂಡ ಅದೇ ಮಳೆಯಲ್ಲಿ ಸರಿಯಾಗಿ ನಿದ್ದೆ ಮಾಡದೇ ಇರೋದು ಇದೆಲ್ಲ ಆಗ್ತಾಯಿತ್ತು. ನೋಡಿ ಇವಾಗ ನಾವು ಆಶ್ಲೇಷ ಬಲಿ ಪೂಜೆಗೆ ಈ ಥರ ಕೂರಿಸಿದ್ದಾರೆ, ಎಲ್ಲರಿಗೂ ಕೂಡ ಸಾಮೂಹಿಕವಾಗಿ ಮಾಡ್ತಾರೆ. ಇಷ್ಟು ಜನ ಅಲ್ಲಿ ಒಂದೇ ಸಭಾಂಗಣದಲ್ಲಿ ಕೂರಿಸಿರ್ತಾರೆ. ಸರಿ ಅಂತ ಹೇಳಿ ನಾವು ಕೂಡ ಅಲ್ಲೇ ಕೂತಿದ್ವಿ ಸ್ವಲ್ಪ ಹೊತ್ತು. ಪೂಜೆ ಎಲ್ಲ ಮುಗಿಸಿ ಅಲ್ಲಿ ನಮಗೆ ಒಂದು ಪ್ರಸಾದನ ಕೊಡ್ತಾರೆ. ಅದು ಒಂದು ಪ್ರಸಾದ ಅಂತ ಅಂದರೆ ಒಂದು ಮರದ ಪೀಸು ಮತ್ತು ಒಂದು ತೆಂಗಿನಕಾಯಿನ ಕೊಡ್ತಾರೆ. ಅದನ್ನು ತಗೊಬಂದು ನಾವು ಮನೇಲಿ ಪೂಜೆ ಮಾಡಬೇಕು. ಆ ತೆಂಗಿನಕಾಯಿನ ನಾವು ಇಡೀ ಫ್ಯಾಮಿಲಿ ಅವತ್ತಿನ ದಿವಸ ಮಾಡಿ ಪೊಂಗಲ್ಲು ಅಥವಾ ಸ್ವೀಟ್ ಏನಾದರೂ ಮಾಡಿ ತಿನ್ನಬೇಕಾಗತ್ತೆ. ನಮ್ಮ ಫ್ಯಾಮಿಲಿ ಬಿಟ್ಟು ಬೇರೆ ಯಾರು ಕೂಡ ಆ ಪ್ರಸಾದನ ತಿನ್ನೋ ಹಾಗಿಲ್ಲ, ಈ ಥರ ರೂಲ್ಸ್ ಇದೆ. ಹಾಗೆ ಅದೆಲ್ಲ ಮುಗಿಸ್ಕೊಂಡು ನಾವು ಕೂಡ ಹೊರಗಡೆ ಬಂದ್ವಿ. ನನ್ನ ಮಗ ಮತ್ತು ನಮ್ಮ ಅತ್ತೆ ಎಲ್ಲರೂ ಹೊರಗಡೆ ಕೂತಿದ್ರು. ಸರಿ ಅಂತ ಹೇಳಿ ಅವ್ರನ್ನ ಕರ್ಕೊಂಡು ನಾವು ದೇವಸ್ಥಾನದ ದರ್ಶನಕ್ಕೆ ಹೊರಟ್ವಿ. ದರ್ಶನಕ್ಕೆ ಹೊರಟಾಗ ನನ್ನ ಮಕ್ಳಿಗಂತೂ ತುಂಬಾ ಹಸಿವಾಗ್ಬಿಟ್ಟಿತ್ತು. ಹಾಗಾಗಿ ಅಲ್ಲಿ ಪ್ರಸಾದ ಕೊಟ್ಟಿದ್ರಲ್ಲ ಕಲ್ಸಕ್ಕರೆ, ಅದನ್ನೇ ಕೂಡ ಸ್ವಲ್ಪನೇ ತಿಂತಾ ಇದ್ದಾನೆ. ನಾವು ದರ್ಶನನ ಕೂಡ ಮುಗಿಸ್ಕೊಂಡು ಮತ್ತೆ ಊಟದ ಹಾಲಿಗೆ ಬಂದ್ವಿ. ಊಟದ ಹಾಲಿಗೆ ಹೋದರೆ ತುಂಬಾ ರಶ್ ಇತ್ತು ಇವತ್ತು. ಸರಿ ಆದರೂ ಪರವಾಗಿಲ್ಲ ಅಂತ ಹೇಳಿ ಪ್ರಸಾದನ ಕೂಡ ತಗೋಬೇಕಾಗತ್ತಲ್ಲ ಅಂತ ಹೇಳಿಬಿಟ್ಟು ನಾವು ಎಲ್ಲರಿಗೂ ಕೂಡ ಪ್ರಸಾದನ ತಗೊಂಡು ನಾವು ಊಟ ಎಲ್ಲ ಮುಗಿಸಿ ನಾವು ಕೂಡ ಹೊರಟ್ವಿ, ನಮ್ಮ ರೂಮಿಗೆ ಹೊರಟ್ವಿ. ರೂಮಿಗೆ ಹೊರಟು ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಮತ್ತು ನಾವು ನಮ್ಮ ಹಾಸನಕ್ಕೆ ಬರಬೇಕಾಗಿತ್ತು. ಹಾಗಾಗಿ ಈ ಸಾರಿ ನಾವು ಸಕಲೇಶ್ಪುರದ ರೂಟನ್ನೇ ಬಂದ್ವಿ. ಆನ್ the way ಅಲ್ಲಿ ರೋಡಲ್ಲಿ ಮಧ್ಯದಲ್ಲಿ ನಮಗೆ ನಿಮಗೆ ಒಂದು ಸೊಪ್ಪು ತೋರಿಸ್ತೀನಿ. ಆ ಸೊಪ್ಪಿಂದ ಚಟ್ನಿನ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ. ಅದ್ರ ಹೆಸರು ಬಂದರು ಅರ್ಗಂಜಿಗೆ ಕುಡಿ ಅಂತ ಹೇಳ್ತಾರೆ. ಅದು ನಮ್ಮೆಲ್ಲ ಮೈಯೆಲ್ಲ ಕಡ್ತಾವೆಲ್ಲ ಬರುತ್ತಲ್ಲ, ಅದಕ್ಕೆ ತುಂಬಾ ಒಳ್ಳೆಯದು. ಇದು ನಮ್ಮ ಸೈಡೆಲ್ಲೂ ಸಿಗೋದಿಲ್ಲ. ಆಲ್ಮೋಸ್ಟ್ ಸಕಲೇಶ್ಪುರ, ಧರ್ಮಸ್ಥಳ ಸೈಡು ಈ ಥರ ಸೊಪ್ಪು ಸಿಗುತ್ತೆ. ಸಿಕ್ಕಿದ್ರೆ ಯಾರು ಮಿಸ್ ಮಾಡ್ಕೋಬೇಡಿ, ಅದನ್ನು ತೊಗೊಬನ್ನಿ.
ಕಿತ್ಕೊಳ್ರಿ. ಅದೇನಾ?
ತೊಗೊಬಂದು ಅದರಿಂದ ಹುರಿದ್ಬಿಟ್ಟು ಪಲ್ಯ ಮಾಡ್ತಾರೆ, ಸಖತ್ತಾಗಿರುತ್ತೆ, ಚಟ್ನಿ ಥರ ಆಗುತ್ತೆ.
ಹಾ, ಇದೇನಾ?
ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಆ ಥರ ಸಿಕ್ಕಿದ್ರೆ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ.
ಎಷ್ಟೊಂದಿದೆ,
ಹೆಲ್ತಿಗೆ ಮಾತ್ರ ತುಂಬಾ ಒಳ್ಳೆಯದು. ಹಾಗೆ ಅದು ಬಲ್ತಿರೋದೆಲ್ಲ ಕೇಳಬಾರ್ದು, ತುಂಬ ಎಳೆದಿರುತ್ತಲ್ಲ ಅದನ್ನು ಮಾತ್ರ ತೊಗೋಬೇಕು. ಅದರಲ್ಲಿ ಮುಳ್ಳು ಕೂಡ ಇರುತ್ತೆ.
ಕಮ್ಮಿ ಇರೋದು
ಆ ಮುಳ್ಳನ್ನು ಇದ್ರೂ ಪರವಾಗಿಲ್ಲ, ಹುರಿದ್ಬಿಟ್ಟು ಅದನ್ನು ನಾವು ಮಿಕ್ಸಿಗೆ ಹಾಕಿ ರುಬ್ಬಿದಾಗ ಚೆನ್ನಾಗಿ ಅನಿಸುತ್ತೆ.
ಬಂದ.
ನೋಡಿ, ಈ ಥರ ಇರಬೇಕು. ಈ ಥರ ಇದ್ದಾಗ ಅದು ಅರ್ಗಂಜಿಗೆ ಕುಡಿ ಅಂತ ಹೇಳ್ತೀವಿ.
ಮುಳ್ಳು ತೆಗಿಬೇಕಾ ಇದನ್ನ?
ಇದನ್ನು ನಮ್ಮ ಅತ್ತೆಯಂದ್ರು ಸಖತ್ ಇಷ್ಟಪಡ್ತಾರೆ. ಬಟ್ ಇದು ಅಪರೂಪ ಸಿಗೋದಲ್ವ, ಹಾಗಾಗಿ ತುಂಬಾ ಇಷ್ಟಪಡ್ತಾರೆ.
ಹಾಕ್ಬೋದಾ?
ನಿಮಗೆ ಈ ಥರ ಸೊಪ್ಪು ಎಲ್ಲಾದರೂ ಸಿಕ್ಕಿದ್ರೆ ಖಂಡಿತವಾಗ್ಲೂ ಬಿಡಬೇಡಿ.
ಇದೇನು ಹುರಿದ್ಬಿಟ್ಟು ಹಾಕ್ಬೇಕಾ?
ನಿಮಗೆ ಈ ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸರ್ಕಸ್. ಅಯ್ಯ, ಅದು ಬೇಡ ಪವನ್.
ನಮ್ಮ ಅಕ್ಕನ ಮಗ ನೋಡಿ ಇಲ್ಲಿ ಎಲ್ಲ ದೊಡ್ಡ ದೊಡ್ಡ ಎಲೆ ಇರುತ್ತಲ್ಲ ಅದನ್ನೇ ತಗೋತಾ ಇದ್ದಾನೆ. ಸರಿ ಅಂತ ಹೇಳಿ ನಾವು ಕೂಡ ಎಲ್ಲ ಕಂಪ್ಲೀಟಾಗಿ ಟ್ರಿಪ್ ದೇವಸ್ಥಾನದ ಎಲ್ಲ ಪೂಜೆ ಪುನಸ್ಕಾರಗಳು ಕೂಡ ಮುಗೀತು. ನಾವು ಕೂಡ ರಿಟರ್ನ್ ಹೊರಟ್ವಿ. ಈ ಕಡೆ ನಮಗೆ ಹೊರಡಬೇಕಾದ್ರೆ ನಮಗೆ ಹಾಸನ್ ಸೈಡು ಅಂದರೆ ಧರ್ಮಸ್ಥಳ ಸೈಡು ಈ ಥರ ಹೊರಟಾಗ ಈ ಕಡೆ ನಮಗೆ ಫಾಲ್ಸ್ ಥರ ಇರೋವಂಥದ್ದೆಲ್ಲ ಕಾಣಿಸುತ್ತೆ. ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಅಷ್ಟನ್ನೆಲ್ಲ ಮುಗಿಸ್ಕೊಂಡು ನಾವು ಕೂಡ ನಮ್ಮ ಮನೆಗೆ ರಿಟರ್ನ್ ಆದ್ವಿ. ಬಾಯ್ ಎಲ್ರಿಗೂ. ಆದರೂ ಈ ರೀತಿ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಾನು ಹಾಕುವಂಥ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಬಾಯ್ ಎಲ್ರಿಗೂ, ಒಳ್ಳೆಯದಾಗಲಿ.
ಹೋ.